ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲ್ನಿಂದ. ಸ್ನೇಹಿತರೆ, ಇವತ್ತು ಸೀಮೆ ಬದನೆಕಾಯಿಯ ಪಲ್ಯ ಮಾಡ್ಕೊಳ್ಳೋದು ಹೇಗಂತೇಳಿ ನೋಡ್ಕೊಳ್ಳೋಣ. ಸೀಮೆ ಬದನೆಕಾಯಿ ಜೊತೆಯಲ್ಲಿ ಎಲ್ಲ ಥರದ ಕಾಳುಗಳನ್ನು ಹಾಕಿ ಮಾಡ್ಕೋಬೋದು. ಹಾಗಿದ್ರೆ ಬನ್ನಿ ಮಾಡ್ಕೊಳ್ಳೋದು ಹೇಗಂತೇಳಿ ನೋಡ್ಕೊಳ್ಳೋಣ. ನಾನಿಲ್ಲಿ ಎರಡು ಸೀಮೆ ಬದನೆಕಾಯಿನ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಬೌಲ್ ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೀನಿ. ಒಂದು ಐದಾರು ಹಸಿರು ಮೆಣಸಿನ್ಕಾಯಿ, ಒಂದು ಇಂಚು ಶುಂಠಿ, ಸೋಂಪು ಕಾಳು ಒಂದು ಚಮಚ ತೊಗೊಂಡಿದ್ದೀನಿ. ಟೊಮೊಟೊ ಒಂದು ತೊಗೊಂಡಿದ್ದೀನಿ, ಈರುಳ್ಳಿ ಒಂದು ತೊಗೊಂಡಿದ್ದೀನಿ, ಅರ್ಧ ಬೌಲ್ ಕಾಯಿನ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಎರಡು ಎಸಳು ತೊಗೊಂಡಿದ್ದೀನಿ, ಒಂದು ಚಮಚ ಧನಿಯಾ ಪುಡಿ, ಸ್ವಲ್ಪ ಚಕ್ಕೆ ಲವಂಗನ ತೊಗೊಂಡಿದ್ದೀನಿ. ಇದನ್ನು ನಾವೀಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ ಇದು. ಚಪಾತಿ ಜೊತೇಲಿ, ಅನ್ನದ ಜೊತೇಲಿ, ರೊಟ್ಟಿ ಜೊತೇಲಿ ಹಾಗೂ ಜೋಳದ ರೊಟ್ಟಿ ಸಹ ಜೊತೆಲೂ ಸಹ ನಾವು ತಿನ್ಬೋದು. ಇದನ್ನು ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಒಣಗಿದ ಜೋಳದ ರೊಟ್ಟಿ ಜೊತೆಲೂ ಸಹ ನಾವು ಅದನ್ನು ಹಾಕ್ಕೊಂಡು ತಿನ್ಬೋದು. ತುಂಬ ರುಚಿಯಾಗಿ ಇರುತ್ತೆ. ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಆಗಿ ಈ ಒಂದು ಸೀಮೆ ಮುಳಗಾಯಿ ಅಥವಾ ಸೀಮೆ ಬದನೆಕಾಯಿ ಅಂತ ಏನು ಹೇಳ್ತೀವಿ, ಈ ಪಲ್ಯ ಆಗಿದೆ. ಈಗ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಕರ್ಬೇವಿನ ಸೊಪ್ಪನ್ನ ಬಾಡಿಸ್ಕೊಂಡಿದ್ದೀನಿ. ಈಗ ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳೋಣ. ನಂತರದಲ್ಲಿ ಕಡಲೆಬೇಳೆ ಏನು ತೊಗೊಂಡಿದ್ವಿ, ಕಡಲೆಬೇಳೆನ ಹಾಕ್ಕೊಳ್ಳೋಣ. ಇದು ತುಂಬ ತೆಳುವಾಗಿದ್ದರೆ ಕಡಲೆಬೇಳೆ ಅದನ್ನು ನೀರನ್ನ ಹೀರ್ಕೊಂಡು ಸ್ವಲ್ಪ ಗಟ್ಟಿ ಬರೋದಕ್ಕೆ ಸಹಾಯ ಆಗತ್ತೆ. ಈಗ ನಾವು ಸೀಮೆ ಬದನೆಕಾಯಿನ ಏನು ಹೆಚ್ಕೊಂಡು ತೊಳೆದಿಟ್ಕೊಂಡು ತೊಗೊಂಡಿದ್ವು ಅದನ್ನು ಹಾಕ್ಕೊಳ್ಳೋಣ. ಸೀಮೆ ಬದನೆಕಾಯಿ ಇದು ನೀರಿನ ಅಂಶ ಜಾಸ್ತಿ ಇರುತ್ತೆ, ಇದು ನೀರು ಬಿಟ್ಕೊಳ್ಳುತ್ತೆ ಯಾವುದೇ ಪಲ್ಯದಲ್ಲಾಗಲಿ. ಹಾಗಾಗಿ ಕಡಲೆಬೇಳೆ ಅದನ್ನು ಬ್ಯಾಲೆನ್ಸ್ ಮಾಡುತ್ತೆ. ಈಗ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಫ್ರೈ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಬೇಕು. ಇದೆಲ್ಲ ಫ್ರೈ ಆಗ್ತಾ ಇದ್ದ ಹಾಗೇ ನೋಡಿ ನೀರು ಬಿಟ್ಕೊಂಡಿದೆ, ನೀರು ಬಿಟ್ಕೊಳ್ತಾ ಇರುತ್ತೆ. ಈಗ ಫ್ರೈ ಸಾಕು. ಈಗ ನಾವೇನು ರುಬ್ಬಿಟ್ಕೊಂಡಿದ್ವಿ ಆ ಮಸಾಲೆನ ಅದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಒಂದು ಸ್ವಲ್ಪ ಕೈ ಆಡೋಣ. ಒಂದು ಕುದಿ ಬರೋ ರೀತಿ ನಮಗೆ ಅದು ಅನುಭವ ಆಗಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಈಗ ಒಂದು ಕುದಿ ಬಂದಿದೆ. ಈಗ ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ಎರಡು ವಿಷಲ್ನ ನಾವು ಹೊಡೆಸ್ಕೊಳ್ಳೋಣ. ಇಲ್ಲ ನಮಗೆ ಬಾಯಿಗೆ ಸಿಗಬೇಕಂತಂದರೆ ಒಂದು ಹೊಡೆಸ್ಕೊಳ್ಳೋಣ, ಇಲ್ಲ ಅಂತಂದರೆ ಎರಡು ಹೊಡೆಸ್ಕೊಳ್ಳೋಣ. ನೋಡಿ ಈಗ ನೀರು ಬಿಟ್ಕೊಂಡಿದೆ. ಇಷ್ಟಾದರೆ ಸಾಕಾಗತ್ತೆ. ಇದು ಜೋಳದ ರೊಟ್ಟಿ ಜೊತೆಲೂ ತುಂಬ ರುಚಿಯಾಗಿ ಇರುತ್ತೆ. ಒಣಗಿದಂತಹ ಜೋಳದ ರೊಟ್ಟಿ ಜೊತೆಲಂತೂ ತುಂಬಾ ಅದ್ಭುತವಾಗಿ ಇರುತ್ತೆ ಸ್ನೇಹಿತರೆ. ಕೆಲವರು ಸೀಮೆ ಬದನೆಕಾಯಿನ ತಿನ್ನೋದಿಲ್ಲ. ಸೀಮೆ ಬದನೆಕಾಯಿ ಸಹ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೀಮೆ ಬದನೆಕಾಯನ್ನು ನಿಮ್ಮ ದಿನನಿತ್ಯದ ಊಟದ ಜೊತೆಯಲ್ಲಿ ಬಳಸಿ. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಸ್ನೇಹಿತರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹಾಗೂ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದರೂ ಮೊದಲನೇ ನೋಟಿಫಿಕೇಷನ್ ನೀವೇ ನೋಡಬಹುದು. ಸಬ್ಸ್ಕ್ರೈಬ್ ಆಗಿರೋ ಸ್ನೇಹಿತರಿಗೆ ಧನ್ಯವಾದಗಳು. Thank you.